ಇಂತಹ ಗಂಡುಗಲಿ ಮುಸ್ಲಿಂ ಲೀಡರ್ಗಳು ಮುಂದಾಳುಗಳು ಈ ನಮ್ಮ ಕರ್ನಾಟಕ ಕಾಂಗ್ರೆಸ್ ಕಮಿಟಿಯಲ್ಲಿ ಇರಬೇಕು. ಆಗ ಮಾತ್ರ ಮುಸ್ಲಿಮರ ಪವರ್ ಹೈಕಮಾಂಡ್ ತನಕ ಮುಟ್ಟಬಹುದು. ಈಗ ಇರುವುದು ಎಲ್ಲರೂ ಹೌದು ಬಸವ ಹೌದು, ಅಲ್ಲ ಬಸವ ಅಲ್ಲ ಹೇಳುವವರು.
ಓಟ್ ಹಾಕಕ್ಕೆ ಇರೋದು ಮುಸ್ಲಿಂ ಜನ ಕೂತ್ಕೊಂಡಿದ್ದಾರೆ. ಒಂದ್ ಮುಸ್ಲಿಂ ಅಂತ ಹೆಸರು ಹೇಳ್ದೆ ಅಧ್ಯಕ್ಷರು ಇವಾಗ ಬಾಬು ಕೂತ್ಕೊಂಡಿದ್ರೆ ಎಲ್ಲರದ್ದು ಹೆಸರು ತಗೊಂಡೆ. ಒಬ್ಬರೇ ಮುಸ್ಲಿಂ ಕಾಂಗ್ರೆಸ್ ಇರೋದು ಇಲ್ಲಿ ಕೋಲಾರನಾಗೆ ಮುಸ್ಲಿಂ ಅಂತ ಒಂದ್ ಹೆಸರು ತಗೊಂಡೆ ನೀವು.
ಅಲ್ಲಪ್ಪ,
ಮುಸ್ಲಿಮ್ರೇ ಓಟ್ ಹಾಕೋರು ಇಲ್ಲಿ ಕೂತ್ಕೊಂಡಿದ್ದಾರೆ. ಸೀನಿಯರ್ ಬಾಬು ನಾವು ಕೂತ್ಕೊಂಡು ಒಂದ್ ಹೆಸರು ತಗೊಂಡಾನೆ ಮುಸ್ಲಿಂ ಸಭೆ ನಡೀತಾ ಇರೋದು. ಎಲ್ಲಾರ್ದು ಹೆಸರು ಹೇಳ್ದೆ, ಮುಸ್ಲಿಮ್ದು ಒಂದ್ ಜನದ ಹೆಸರು ತಗೊಂಡ ನೀವು ತಗೊಂಡಿಲ್ಲ ನೀವು. ಅದೇ ಕಣ್ಣು ಯಾಕೆ ಈ ಸಭೆಯಲ್ಲಿ ರಜೆ ಬಾಬು ಚಲಾಗಿ ಬೇರೆ ಓಟ್ ಹಾಕೊಂಡಿರೋದು ಮುಸ್ಲಿಂ ಅವರು. ಒಂದ್ ಮುಸ್ಲಿಂ ಹೆಸರು ತಗೊಂಡ ಅಧ್ಯಕ್ಷರು, ಒಂದ್ ಮುಸ್ಲಿಂ ಹೆಸರು ತಗೊಂಡ ಏನು ಏನು ಏನ್ ಹೇಳಿ? ಯಾರ್ದು ತಗೊಂಡಿಲ್ಲ ಹೆಸರು? ಅಧ್ಯಕ್ಷರು ತಗೊಂಡ ಇವರು ತಗೊಂಡ ಬಿಡ್ರಿ, ತಗೊಂಡ ಇವರು ಡಿಸ್ಟ್ರಿಕ್ಟ್ ಪರ್ಸೆಂಟ್ ಓಟ್ ಹಾಕೋರು ನಾವಲ್ಲಿ
ಇದೇ ಆಗೋದು,
ಮುಸ್ಲಿಂ ಅವ್ರು ಓಟ್ ಹಾಕೋರು ಇಲ್ಲಿ. ಅದಕ್ಕೆ ನೀವು ಹಾಕಿರೋದು.
ಪ್ರತಿ ಸರಿ ಇದೇ ಆಗೋದು.
ನಡಿ ನಡಿ ಸಭೆಗೆ. ನಾನು 26ನೇ ತಾರೀಕು
ಅಲ್ಲ ಸರ್, ಇವಾಗ ಪ್ರತಿ ಸರ್ತಿ ಇದಾಗತ್ತ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ನಿಮ್ಗೆ ಗೊತ್ತಿಲ್ಲ ಸರ್? ಬಟ್ ಯಾವ ಸ್ಥಾನದಲ್ಲಿ ನೀವಿದ್ದೀರಾ? ನೀವ್ ಯಾವ ಸ್ಥಾನದಲ್ಲಿ ಇದ್ದೀರಿ ಹೇಳ್ರಿ? ಪ್ರತಿಯೊಬ್ಬರು
ಅಧ್ಯಕ್ಷರು ಅಂತ ಇವರು ಯಾರು ಯಾರು ಹಾಕಿರೋದು ಲುಚ್ಚಿ ಅವರು ಸಭೆನಾಗೆ ಎಲ್ಲಾರ್ದು ಹೆಸರು ತಗೊಂಡಿದ್ದಾರೆ. ನಮ್ ಸೀನಿಯರ್ ಬಾಬು ಕೂತ್ಕೊಂಡಿದ್ದಾರೆ, ನಾವು ಕೂತ್ಕೊಂಡು ಒಂದ್ ಮುಸ್ಲಿಮ್ದು ಹೆಸರು ತಗೊಂಡಿಲ್ಲ. ಮುಸ್ಲಿಂ ಅವರು ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇರೋದು ಏನಂತ ತಡ್ಕೊಂಡಿರೋದು ಇವರು. ಡಿಸ್ಟ್ರಿಕ್ಟ್ ಪರ್ಸೆಂಟ್ ಯಾವ್ದಿಗ್ರಿ ಏನ್ ತಡ್ಕೊಂಡಿರೋದು? ಒಂದ್ ಜನದ ಹೆಸರು ತಗೊಂಡಿಲ್ಲ ಏನಂತ ಮುಸ್ಲಿಂ ನಗನ ಇವ್ರು ಕೂತ್ಕೊಂಡಿರೋದು ಕಾಂಗ್ರೆಸ್ ಅಂತ ಇಲ್ಲಿ ಏನ್ ಅರ್ಥ ಹೇಳಿ ಬಿಡ್ರಿ. ಏನ್ ಸ್ವಾಮಿ ನಮ್ಗೆ ಗೊತ್ತಿಲ್ಲ ಸ್ವಾಮಿ. ನನ್ನ ಸಾಹೇಬ್ರು ಹೇಳ್ತಾ ಮೀಟಿಂಗ್ಗೆ ಬಂದೆ, ಇಷ್ಟಾಗಿ ನಾನು ಕೂತ್ಕೊಂಡಿದ್ದೀನಿ, ಒಂದು ಮುಸ್ಲಿಮ್ದು ಹೆಸರು ತಗೊಂಡಿಲ್ಲ ಅವರು, ಡಿಸ್ಟ್ರಿಕ್ಟ್ ಪರ್ಸೆಂಟ್ ಅಂತ ಅವರು.
ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಇನ್ನೇನ್ ಹೇಳೋದು ಹೇಳಿ? ಹೇಳೋರು ಕೇಳೋರಿಲ್ಲ. ಬೇರೆ ಓಟ್ ಪಸರಾಗಿರೋದು ಮುಸ್ಲಿಂ ಅವರು ಹಾಳು ಮಾಡ್ತಾ ಇರೋದು ಕಾಂಗ್ರೆಸ್ ಇವರು, ಕಾಂಗ್ರೆಸ್ ಪರ್ಸೆಂಟ್ ಅಂತ ಅವರು, ಇಲ್ಲಿ ಡಿಸ್ಟ್ರಿಕ್ಟ್ ಪರ್ಸೆಂಟ್ ಅಂತ ಇವರು.
ಅವರೆಲ್ಲ ಹಾಳು ಮಾಡ್ತಾರೆ, ಕಾಂಗ್ರೆಸ್ ಪಕ್ಷ ಹಾಳು ಮಾಡಿದ್ರು.
ಒಳ್ಳೆ ಸ್ವಾಮಿ, ಇನ್ನೇನ್ ಹೇಳೋದು ಏನದ?
ಚೆನ್ನಾಗಿ ಲೀಡರ್ಸ್ ಕರೆದು
ನಮ್ದು ಹೆಸರು M Jafar, ex municipal councillor, Masjid Amin president, senior councillor.
Lakshmi sir, ನಾನು ನಿಮ್ಮಿಂದ ಇದಾಗ್ತಾ ಇದ್ದೀನಿ. ಇವಾಗ ಇಲ್ಲಿ ಮೀಟಿಂಗ್ ನಾವು ಸಭೆ ಸೇರೋದು ಮುಂಚೆ ಸುಮಾರು ಎಲೆಕ್ಷನ್ ಆಗಿದ್ದವಾಗಿಂದ ಸಾಹೇಬ್ರು ಬೇರೆ ಬೇರೆ ಕೆಲಸಗಳಲ್ಲಿ ಇದು ಇವತ್ತು ಮೀಟಿಂಗ್ ಸೇರಿಸ್ತಾ ಇದ್ದೀರಿ. ನಾವು ಎಷ್ಟಾದ್ರೂ ಕಾರ್ಯಕರ್ತರು, ನಾವು ವಿದ್ಯಾರ್ಥಿಗಳು, ನಮ್ಗೆ ಹೆಂಗೋ ಗೊತ್ತಾಗ್ತತೆ. ಇವಾಗ ಯಾರೋ ಲೀಡರ್ಸ್ ಇದಾರಲ್ಲ, ಇವಾಗ ವಾಟ್ಸಪ್ ಮುಖಾಂತರನೋ ಏನೋ ಒಂದು ಮುಖಾಂತರನೋ ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ. ಇವಾಗ ನಮ್ಗೆ ಗೊತ್ತಿಲ್ಲ ಆಗಿಲ್ಲ ಅಂದ್ರೆ ಹೆಂಗ್ ಸರ್ ನಮ್ಗೆ ಇದು ಮಾಡ್ಬೇಕಾಗಿರೋದು? ಮೀಟಿಂಗ್ ನಡೀತಾ ಇದೆ ಅಂತ ಹೆಂಗ್ ಗೊತ್ತಾಗ್ಬೇಕಾಗಿರೋದು?
ಕೋಲಾರ ಬರ್ತಾ ಇದ್ದಾರೆ ಅಂತ ಈ ಒಂದು ಸಭೆಯನ್ನು ಕರೆಯಲಾಗಿದೆ. ಈ ಸಭೆಗೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಮಾನ್ಯ ಲಕ್ಷ್ಮೀನಾರಾಯಣವರು ಅಧ್ಯಕ್ಷರನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕ ವಿಧಾನ.